ನನ್ನ ಹೆಸರು ವಿಜಯನ್, ಜಾಲಹಳ್ಳಿ ಅಯ್ಯಪ್ಪ ದೇವಸ್ಥಾನದ ಅಧ್ಯಕ್ಷರು. ಇವತ್ತು ಒಂದು ವಿಶೇಷವಾಗಿಲ್ಲ ಈ ಇದು ಒಂದು ಅನ್ನದಾನ ಮಾಡಿಸಿದೆ. ನಮ್ಮ ಹಳೆ ಮಿನಿಸ್ಟರ್ ಚೆನ್ನಿಗಪ್ಪ ಸಾರ್ ಅವರದ್ದು ಮಗ ಶ್ರೀ ವೇಣುಗೋಪಾಲ್ ಫ್ಯಾಮಿಲಿ ಇವತ್ತು ಅನ್ನದಾನ ಮಾಡಿಸಿದ್ದಾರೆ. ಸುಮಾರು ಒಂದು ನಾಲ್ಕು ಸಾವಿರ ಐದು ಸಾವಿರಕ್ಕೊಳಗೆ ಜನಗಳು ಇವತ್ತು ಅನ್ನದಾನ, ಅನ್ನಪ್ರಾಸನ ಎಲ್ಲ ಊಟ ಮಾಡಿದ್ದಾರೆ. ವೇಣುಗೋಪಾಲ ಅವರ ಫ್ಯಾಮಿಲಿ ಅವರಿಗೆ ಆಯುರ ಆರೋಗ್ಯ ಸೌಖ್ಯ ಚೆನ್ನಾಗಿರಲಿ ಅಂತ ಹೇಳ್ತಾ ಸ್ವಾಮಿಯ ಶರಣಯ್ಯಪ್ಪ.
ಪ್ರತಿದಿನ ಎಷ್ಟು ಜನ ಅಯ್ಯಪ್ಪ ಭಕ್ತರು ಇಲ್ಲಿಂದ ಹೊರಡ್ತಾ ಇದ್ದಾರೆ?
ಇಲ್ಲಿಂದ ಒಂದು ಪ್ರತಿದಿನ ಒಂದು ಎಂಟುನೂರು ಆರುನೂರು ಆ ಥರ. ಸಾಟರ್ಡೆ ಮತ್ತು ಸಂಡೇ ಸುಮಾರು ಒಂದು ತೌಸಂಡ್ ಪೀಪಲ್ ಹೋಗ್ತಾ ಇದೆ. ಸಾವಿರ ಜನ ಇಲ್ಲಿಂದ ಇರುಮುಡಿ ಹಾಕೊಂಡು ಹೋಗ್ತಾ ಇದೆ.
ಸೊ ಪ್ರತಿದಿನ ದೇವಸ್ಥಾನದಲ್ಲಿ ಅನ್ನದಾನ ಕಾರ್ಯಕ್ರಮ ಇರುತ್ತೆ. ಟೈಮಿಂಗ್ಸ್ ಏನು ಗುರುಗಳೇ?
ಪ್ರತಿದಿನ ಹನ್ನೊಂದುವರೆ, ಯಾಕಂದರೆ ಸಾಧಾರಣ ಇರೋ ಈಗ ಮಂಡಲ ಸೀಸನ್ ಸ್ಟಾರ್ಟ್ ಆಗಿದ್ರೆ ಹನ್ನೆರಡು ಗಂಟೆಯಿಂದ ಒಂದು ಎರಡು ಗಂಟೆ ಎರಡೂವರೆಗೆ ಅನ್ನದಾನ ಇರ್ತದೆ. ಸುಮಾರು ಒಂದು ಫ್ರೈಡೇ, ಸಾಟರ್ಡೆ, ಸಂಡೇ ಬಿಟ್ಟು ಸುಮಾರು ಒಂದು ಐನೂರು ಜನ ಎಂಟುನೂರು ಜನ ಊಟ ಮಾಡ್ತಾರೆ.
ನನ್ನೆಲ್ಲ ನಮ್ಮ ಸ್ನೇಹಿತರ ಪರವಾಗಿ ಇವತ್ತು ಸುಮಾರು ಐದು ಸಾವಿರ ಜನಗಳ ಅನ್ನದಾನವನ್ನು ನಾವೆಲ್ಲರೂ ಕೂಡ ಸೇರ್ಕೊಂಡು ಏರ್ಪಾಡು ಮಾಡಿದ್ದೇವೆ. ಭಕ್ತಾದಿಗಳಿಗೆ ಒಂದು ಸೇವೆ ಮಾಡಿ ಅಯ್ಯಪ್ಪ ಸ್ವಾಮಿಯ ಒಂದು ಆಶೀರ್ವಾದವನ್ನು ಪಡೀಲಿಕ್ಕೆ ಇವತ್ತು ನಾನು, ನಮ್ಮ ಲೋಕೇಶ್ ಅಣ್ಣವರು, ನಮ್ಮ ನಾಗಪ್ಪಣ್ಣವರು, ನಮ್ಮ ಗುರುಸ್ವಾಮಣ್ಣವರು ಮತ್ತು ಎಲ್ಲ ಇವತ್ತು ನಮ್ಮ ಮಕ್ಕಳು ಸೇರ್ಕೊಂಡು ಇವತ್ತು ಅಯ್ಯಪ್ಪ ಸ್ವಾಮಿ ಸೇವೆಯನ್ನು ಮಾಡಿಕೊಂಡು ಜನರಿಗೆ ಒಂದು ಅನ್ನದಾನ ಸೇವೆಯನ್ನು ಇವತ್ತು ನಾವೆಲ್ಲ ಏರ್ಪಾಡು ಮಾಡಿದ್ದೇವೆ.
ಸರ್, ಈಗ ಚೆನ್ನಿಗಪ್ಪ ಅವರು ಅಂದರೆ ಈ ಕರ್ನಾಟಕ ರಾಜ್ಯದ ಆಸ್ತಿ ಆಗಿದ್ದು ಸರ್. ಅವರು ಜನಮನ ಹೃದಯದಲ್ಲಿದ್ದರು.
ಹ್ಞೂ ಹ್ಞೂ
ಜೊತೆಗೆ ಅವರು ಅಯ್ಯಪ್ಪ ಮಾಲ ಹಾಕ್ಕೊಂಡು ನೂರಾರು ಜನ ಸಾವಿರಾರು ಜನ ಕರ್ಕೊಂಡು ಹೋಗ್ತಾ ಇದ್ರು ಸರ್. ಅದ್ರ ಬಗ್ಗೆ ಏನು ಇಚ್ಛೆ ಪಡ್ತೀರಾ ಸರ್?
ನಲವತ್ತು ವರ್ಷಗಳ ಕಾಲ ಸೇವೆ ನಮ್ಮ ತಂದೆ ಅಯ್ಯಪ್ಪ ಸ್ವಾಮಿ ಪರಮ ಭಕ್ತರು. ಪ್ರತಿ ವರ್ಷ ಕೂಡ ಅವರು ಅಯ್ಯಪ್ಪ ಸ್ವಾಮಿ ಭಜನೆ ಮಾಡಿಸಿ ಸುಮಾರು ಸಾವಿರಾರು ಜನಕ್ಕೆ ಅನ್ನ ಹಾಕಿಸಿ ಅನ್ನದಾನ ಮಾಡಿಸಿ ಅವರು ನಲವತ್ತು ವರ್ಷ ಅವರ ಪಯಣ ಇವತ್ತು ಅವರ ಸೇವೆ ಇವತ್ತು ನಾವೆಲ್ಲ ಮೆಚ್ಚುವಂಥದ್ದು. ಅವರು ಏನು ತಿಳ್ಕೊಂಡ ಮೇಲೆ ನಾವು ಮಕ್ಕಳಾದ ನಾವು ಕೂಡ ಇವತ್ತು ಆ ಪರಂಪರೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ ನಾವು ಚೆನ್ನಪ್ಪನವರ ಆಶೀರ್ವಾದದಿಂದ.
ಸೊ ನೀವು ತಂದೆಯವರು ತಂದೆಯವರ ಹಾದಿಯಲ್ಲಿ ಇವತ್ತು ಅನ್ನದಾನ ಮಾಡಿದ್ದೀರಾ ಸರ್?
ಹೌದು, ಆಶೀರ್ವಾದ ಹೀಗೆ ಇರಲಿ, ಅಯ್ಯಪ್ಪ ಸ್ವಾಮಿ ಆಶೀರ್ವಾದ ಹೀಗೆ ಇರಲಿ.
ನಿಮ್ಮ ಹೆಸರು ಸರ್?
ನಮ್ಮ ಇಡೀ ನಮ್ಮ ಕುಟುಂಬದವ್ರಿಗೆ, ನಮ್ಮ ನಾಗಪ್ಪಣ್ಣ ಕುಟುಂಬದವರು, ನಮ್ಮ ಲೋಕೇಶಣ್ಣ ಕುಟುಂಬದವರು, ನಮ್ಮ ಎಲ್ಲ ಯಲಹಂಕ ಹಿರಿಯ ನಾಗರಿಕ ವೇದಿಕೆಯ ಎಲ್ಲ ಸದಸ್ಯರು ಕೂಡ ಅಯ್ಯಪ್ಪ ಸ್ವಾಮಿ ನೂರು ವರ್ಷ ಆರೋಗ್ಯ ಆಯುಷ್ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ತಂದೆ ಚೆನ್ನಪ್ಪನವರ ಪರವಾಗಿ ಅಯ್ಯಪ್ಪ ಸ್ವಾಮಿಯ ಒಂದು ಭಕ್ತಿಯನ್ನು ನಾನು ಅಯ್ಯಪ್ಪ ಸ್ವಾಮಿಗೆ ನಾನು ಮನವಿ ಮಾಡಿಕೊಂಡು ಭಕ್ತಿಪೂರ್ವಕವಾಗಿ ನಾನು ಅವ್ರನ್ನ ಬೇಡ್ಕೊಂತೀನಿ. ನಾನು ಡಿ ಸಿ ವೇಣುಗೋಪಾಲ್, ದೊಡ್ಡಶಿವರ ಮಹಾಸ್ವಾಮೀಜಿ ತಾಂತ್ರಿಕ ವಿದ್ಯಾಲಯದ ಅಧ್ಯಕ್ಷರು ಕೂಡ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ತ್ಯಾಮಂಡ್ಲು, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸದಸ್ಯರಾಗಿ ನಾನು ಸೇವೆ ಮಾಡಿದ್ದೇನೆ.
ನಿಮ್ಮ ಹೆಸರು ಸರ್?
ನೀವು ಮಾಜಿ ಸಚಿವರಾದ ಚೆನ್ನಿಗಪ್ಪರವರ ಬಲಗೈ ಬಂಟರು, ಅತ್ಯಂತ ಆಪ್ತ ಶಿಷ್ಯರು ಸರ್ ನೀವು. ಅವ್ರ ಬಗ್ಗೆ ನಿಮ್ಮ ಮನದಾಳದ ಮಾತೇನು ಸರ್?
ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಗಳೇ, ಇವತ್ತು ನಮ್ಮ ದಿವಂಗತ ಚೆನ್ನಗಪ್ಪನವರು ನಮ್ಮ ಗುರುಗಳು, ಅವರು ಇವತ್ತಿಲ್ಲ. ಆದರೂ ಕೂಡ ಅವರ ಮಗ ಸುಪುತ್ರರು ವೇಣುಗೋಪಾಲ ಸಾರ್ ಅವರು ತುಂಬ ಚೆನ್ನಾಗಿ ಅವ್ರ ತಂದೆಯಂತೆ ಇವತ್ತು ಅನ್ನದಾನ ಪ್ರತಿ ವರ್ಷ ಕೂಡ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಚೆನ್ನಗಪ್ಪರು ಸುಮಾರು ಮೂವತ್ತೈದು ವರ್ಷಗಳಿಂದ ಸ ಅಯ್ಯಪ್ಪ ಟೆಂಪಲಿಂದನೇ ಅವರು ಮಾಲೆ ಹಾಕ್ಕೊಂಡು ಇಲ್ಲಿಂದನೇ ಹೊರಟ ಅಂತ ಕಾರ್ಯಕ್ರಮ ಇಟ್ಕೊಂಡಿದ್ರು. ಅವ್ರ ಶಿಷ್ಯರಾದ ಕೂಡ ನಾನು ಕೂಡ ಅವ್ರ ಜೊತೆಲಿ ಇಪ್ಪತ್ತೈದು ವರ್ಷ ಅವ್ರ ಜೊತೆಲಿ ಯಾತ್ರೆ ಮಾಡಿದ್ದೀನಿ. ಅವರಲ್ಲಿ ಏನಪ್ಪ ಒಂದು ದೊಡ್ಡ ಗುಣ ಅಂದರೆ, ಎಲ್ಲ ಎಲ್ಲ ಜಾತಿ ಜನಾಂಗದವ್ರನ್ನ ಕರ್ಕೊಂಡು ಒಟ್ಟಿಗೆ ಅವರು ಸೇರಿಸ್ಕೊಂಡು ಬಸ್ ಮುಖಾಂತರ, ಏರೋಪ್ಲೇನ್ ಮುಖಾಂತರ ಎಲ್ಲರನ್ನು ದರ್ಶನ ಮಾಡಿಸಿ ತುಂಬ ಚೆನ್ನಾಗಿ ನೋಡಿ ಬಂದಿದ್ದಾರೆ. ಅವರಿಗೆ, ಅವ್ರ ಕುಟುಂಬದವರಿಗೆ ದೇವರು ಇನ್ನೂ ಹೆಚ್ಚಿನ ರೀತಿ ದೇವರು ಒಳ್ಳೇದು ಮಾಡಲಿ. ಅದೇ ಥರ ಚೆನ್ನಗಪ್ಪ ಅವ್ರ ಮಗನ ಥರನೇ ಮಗ ಕೂಡ ಅದೇ ಥರ ಮಾಡ್ತಾಯಿದ್ದಾರೆ. ಈ ಅಯ್ಯಪ್ಪ ಟೆಂಪಲ್ಲು ತುಂಬ ಹೆಸರಾದಂಥ ಜಾಲಹಳ್ಳಿ ಜಾಲಹಳ್ಳಿ ಕ್ರಾಸಲ್ಲಿರೋಂಥ ಟೆಂಪಲ್ಲು ಬೆಂಗಳೂರಿಗೆ ಪ್ರಥಮ ಅಂತ ಹೇಳೋದು ಅಯ್ಯಪ್ಪ ಸ್ವಾಮಿಗಳಿಗೆ. ಈಗ ಅದೇ ಥರ ನಮ್ಮ ವೇಣುಗೋಪಾಲ ಸಾರ್ ಅವರು ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಕುಟುಂಬದ ಪರವಾಗಿ ಇವತ್ತು ಅನ್ನದ ದಾನ ಏರ್ಪಡಿಸಿದ್ರು. ತಮ್ಮ ಅಧ್ಯಕ್ಷರು ಕೂಡ ಅಷ್ಟೇ, ಈ ಅಯ್ಯಪ್ಪ ಸ್ವಾಮಿ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಕೂಡ ಭಾಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ, ಈ ಸೇವೆ, ಭಗವಂತನ ಸೇವೆ ಮಾಡ್ತಾಯಿದ್ದಾರೆ. ದೇವರವರ ಕುಟುಂಬದವ್ರಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ, ಮತ್ತು ನಮ್ಮ ಗುರುಗಳಾದ ಚೆನ್ನಗಪ್ಪರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿ, ನೀವು ಎಷ್ಟು ವರ್ಷದಿಂದ ಮಾಲೆ ಹಾಕ್ತಾ ಇದ್ದೀರಾ?
ನಾನು ಸುಮಾರು ಈಗ ಇಪ್ಪತ್ತೆಂಟು ವರ್ಷದಿಂದ ಹೋಗ್ತಾ ಇದ್ದೀನಿ. ಇಪ್ಪತ್ತೈದು ವರ್ಷ ಸಾಯ ಚೆನ್ನಗಪ್ಪರ ಜೊತೆಲಿ ಹೋದೆ. ಈ ಅದ ತದನಂತರ ನಾನು ನನ್ನ ಮಕ್ಕಳು ಕುಟುಂಬ ಸಮೇತ ಅದೇ ಥರ ಚೆನ್ನಗಪ್ಪರ ಥರನೇ ಅವ್ರ ಮಕ್ಕಳು ಕೂಡ ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ವೇಣುಗೋಪಾಲ್ ಅವರು, ದೇವರವರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ, ಅವ್ರ ತಾಯಿ ಅಮ್ಮ ಅವ್ರಿಗೂ ಒಳ್ಳೇದಾಗಲಿ ಅಂತ ಈ ಮೂಲಕ ಸ್ವಾಮಿ ಶರಣಮಯ್ಯಪ್ಪ.
ನಿಮ್ಮ ಹೆಸರು?
ನನ್ನ ಹೆಸರು ನಾಗಪ್ಪ, ಎಕ್ಸ್ ಕೌನ್ಸಿಲರ್, ಯಲಹಂಕ.